ಏಳು ಕೋಟಿ ಕನ್ನಡಿಗರ ವತಿಯಿಂದ ಮಾಲಾರ್ಪಣೆಯನ್ನು ಮಾಡಿ ಸರ್ಕಾರ ಗೌರವವನ್ನು ಸೂಚಿಸಿ ಸ್ಮರ್ಶಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದೆ ಅವರು ರಾಜ್ಯ ಕಂಡಂಥ ಉತ್ಸದ್ದಿ ರಾಜಕಾರಣಿಗಳಲ್ಲಿ ಒಬ್ಬರು ಬಡವರ ಬಗ್ಗೆ ಅನ್ಯಾಯಕ್ಕೆ ತುಳಿತಕ್ಕೆ ಒಳಗಾದಂಥವ್ರ ಬಗ್ಗೆ ಕಾರ್ಶನಿಕ ವಂಚಿತರಾಗಿರೋ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಹೊಂದಿದ್ದಂಥವರು ಅದಕ್ಕೋಸ್ಕರನೇ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಕರ್ನಾಟಕದಲ್ಲಿ ಬಹಳ ಅಚಾಗಿ ನೆರವೇರುತ್ತದೆ ಅವ್ರ ಕಾಲದಲ್ಲಿ ಯಾವ ಜನಾಂಗದವರಿಗೆ ರಾಜಕೀಯದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ ಜನಾಂಗದವರನ್ನು ಗುಪ್ತಿಸಿ ವಿಧಾನಸೌಧಕ್ಕೆ ಕೆಲಸ ಅವನೂರು ಆಯೋಗವನ್ನು ರಚನೆ ಮಾಡಿ ಅದರ ವರದಿಯನ್ನು ಅವನೂರು ವರದಿಯನ್ನು ತೆಗೆದು ಅದನ್ನು ಜಾರಿ ಮಾಡಿ ತಿಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟು ಸಾಮಾಜಿಕ ನ್ಯಾಯದಲ್ಲಿ ಬಲವಾದಂಥ ನಂಬಿಕೆಯನ್ನು ಇಟ್ಟು ನಿಮಗೆ ಅವರು ಯಾರು ನಿರ್ಗತಿಕರಿದ್ದಾರೆ ಅಂಥವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡೂಮಿ ಉಳುವವನೇ ಒಡೆಯ ಅಂತೇಳಿ ಕಾನೂನನ್ನು ಜಾರಿ ಮಾಡಿ

ಅವರು ಕಾರ್ಯಕ್ರಮಗಳನ್ನ ಹೇಳಿದ್ರೆ ಬಹಳ ಉದ್ದನೆಯ ಪಟ್ಟಿ ಇದೆ ಈ ರಾಜ್ಯದ ದೀರ್ಘಕಾಲ ಮುಖ್ಯಮಂತ್ರಿ ಆಗಿತ್ತು ಇವತ್ತು ಮೈಸೂರು ರಾಜ್ಯಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ கர்நாடக அந்த நாம ஏக்கீக்கண சாயிரொம்ப ஐவத்தாரில் கூட தோராஜர்சு சாயிரத்தொம்பைநூறு எப்பூறில் மைசூர்ரா அகண்ட கர்நாடக கர்நாடக ಅಂತೇಳಿ ನಾಮಕರಣ ಅಂತ ಮಾಡಿ ರಾಜಕಾರಣಿಯನ್ನ ಜನಪರವಾದಂಥ ಕಾಳಜಿ ಅಂತ ರಾಜಕಾರಣಿಯನ್ನ ಸಾಮಾಜಿಕ ನ್ಯಾಯ ಪರವಾಗಿ ಬದ್ಧತೆ ಇದ್ದಂಥ ರಾಜಕಾರಣಿಯನ್ನು ಇವತ್ತು ಸರ್ಕಾರ ಸ್ಪಂದಿಸ್ಕೊಳ್ತಕ್ಕಂಥ ಕೆಲಸ ನಾನು ಸರ್ಕಾರದ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಸ್ತಿ ಬರುತ್ತೆ ಅಂತೇಳಿ ಪ್ರಾರ್ಥನೆ ಮಾಡಿ ಅವರು ಮಾಡದಂಥ ಕೆಲಸಗಳು ನಮಗೆ ಸ್ಫೂರ್ತಿ ಮತ್ತು ನಮ್ಮ ಸರ್ಕಾರನು ಕೂಡ ಅವರಿಂದ ಸ್ಫೂರ್ತಿ ಪಡೆದು ಸಾಮಾಜಿಕ ನ್ಯಾಯದ ಕಡೆಗೆ ತುಳುವಾದಂಥ ವ್ಯಕ್ತಿಯನ್ನು ಇಟ್ಟಿದ್ದೇವೆ ಅದೇ ನಾವು ಸಲ್ಲಿಸ್ತಕ್ಕಂಥ ಗೌರವ ಮಾತುಗಳನ್ನು ಸ್ವಾಮಿ ಅವರು ಮತ್ತೆ ಬಿಜೆಪಿಯವರು ಸರ್ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಅವರು ಹೊರೆಯನ್ನು ಹೊತ್ತು ಬಲಿ ಮಾಡಿದ್ದಾರೆ ರಾಜಕೀಯ ಮಾಡಕ್ ಹೋಗಲ್ಲ ಮೇಲ್ನೋಟಕ್ಕೆ ਯਾਰ ਜ਼ਿੰਮੇਵਾਰੀਦਾਰੀ ਯਾਰ ਜ਼ਿੰਮੇਵਾਰੀ ਇਹਨੂੰ ਨਿਰਵੈਇਤੀ ਬਸ ਯਾਰ